ಇನ್ನು ಟಿಬಿ ಡ್ಯಾಂನಲ್ಲಿ ಸಾಧ್ಯವಾದಷ್ಟು ನೀರನ್ನು ಉಳಿಸೋದಕ್ಕೆ ಅಧಿಕಾರಿಗಳು ಸರ್ಕಸ್ ನಡೆಸ್ತಾ ಇದ್ದಾರೆ. ಇಂದು ಸಂಜೆಯಿಂದಲೇ ಟಿಬಿ ಡ್ಯಾಂ ಗೇಟ್ ಅಳವಡಿಕೆ ಕಾರ್ಯ ಆರಂಭ ಆಗತ್ತೆ. ಬಹುತೇಕವಾಗಿ ಕ್ರಸ್ಟ್ ಗೇಟ್ ತಯಾರಿ ಮಾಡಲಾಗಿದೆ, ಈಗಾಗಲೇ ಅದನ್ನ ರೆಡಿ ಕೂಡ ಮಾಡಲಾಗಿದೆ. ಇವತ್ತು ಸಂಜೆಯಿಂದಲೇ ಟಿಬಿ ಡ್ಯಾಂ ಗೇಟ್ ಅಳವಡಿಕೆ ಕಾರ್ಯ ಆರಂಭ ಆಗತ್ತೆ. ಸದ್ಯ ತಾತ್ಕಾಲಿಕವಾಗಿ ಗೇಟ್ ಅಳವಡಿಕೆ ಮಾಡೋದಕ್ಕೆ ನಿರ್ಧಾರ ಕೂಡ ಮಾಡಲಾಗಿದೆ. ತಾತ್ಕಾಲಿಕವಾಗಿ ಒಂದು ಗೇಟನ್ನು ಕೂರಿಸಬೇಕು, ಅದೇ ರೀತಿಯಾಗಿ ಸಾಧ್ಯವಾದಷ್ಟು ನೀರನ್ನು ಉಳಿಕೆ ಮಾಡಬೇಕು, ಉಳಿಸಬೇಕು ಅಂತ ನಿರ್ಧಾರ ಮಾಡಲಾಗಿದೆ. ಇನ್ನು ನೀರು ಖಾಲಿಯಾಗುವ ಮೊದಲೇ ತಾತ್ಕಾಲಿಕ ಗೇಟ್ ಅಳವಡಿಕೆ ಮಾಡೋದಕ್ಕೆ ಅಂತ ಯತ್ನ ಮಾಡಲಾಗ್ತಾ ಇದೆ. ನೀರಿನಲ್ಲೇ ಗೇಟ್ ಇಳಿಸಿ ಅಳವಡಿಕೆ ಮಾಡೋದಕ್ಕೆ ಅಂತ ತಜ್ಞರ ತಂಡ ಪ್ರಯತ್ನವನ್ನ ಇವತ್ತು ಮಾಡಲಿದೆ. ಹೊಸಪೇಟೆ ಮತ್ತು ಹೊಸಳ್ಳಿಯಲ್ಲಿ ತಾತ್ಕಾಲಿಕವಾಗಿರುವಂತಹ ಒಂದು ಗೇಟನ್ನು ಈಗಾಗಲೇ ಸಿದ್ಧಪಡಿಸಲಾಗ್ತಾ ಇದೆ. ಗೇಟ್ ಅಳವಡಿಕೆ ಯಶಸ್ವಿಯಾಗಿದ್ದೇ ಆದರೆ ಅಪಾರ ಪ್ರಮಾಣದ ನೀರು ಉಳಿಕೆ ಆಗತ್ತೆ, ಉಳಿಯಲಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಅದೇ ರೀತಿಯಾಗಿ ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ತಾತ್ಕಾಲಿಕವಾಗಿರುವಂತಹ ಒಂದು ಗೇಟ್ ಅಳವಡಿಕೆ ಮಾಡೋದಕ್ಕೆ ಅಂತ ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಒಂದು ಬದಲಿ ಗೇಟನ್ನು ಕೂಡ ತಯಾರಿ ಮಾಡಬೇಕಾಗಿತ್ತು. ಇದೇ ಕಾರಣಕ್ಕಾಗಿ ಸ್ಥಳದಲ್ಲೇ, ಅಂದರೆ ಆ ಒಂದು ಜಿಲ್ಲೆಯಲ್ಲೇ ಎಲ್ಲಿ ಆ ಒಂದು ಗೇಟನ್ನು ತಯಾರಿ ಮಾಡೋದಕ್ಕೆ ಅವಕಾಶ ಇತ್ತು, ಬದಲಿ ಗೇಟ್ ತಯಾರಿ ಮಾಡೋದಕ್ಕೆ ಅಂತ ಎಲ್ಲ ರೀತಿಯಾದಂತಹ ತಯಾರಿಯನ್ನು ಮಾಡಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಡಿಸೈನ್ ಕೂಡ ಬೇಕಲ್ವಾ, ಯಾವುದೇ ಒಂದು ಫೋರ್ಜಿಂಗ್ ಆಗಿರಲಿ ಅಥವಾ ಆ ಗೇಟನ್ನು ತಯಾರಿ ಮಾಡೋದಕ್ಕೆ ಅಂತ ಬೇಕಾಗಿರುವಂತಹ ಡಿಸೈನ್ ಈ ಹಿಂದೆಯೇ ಇತ್ತು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಹೀಗಾಗಿ ಹಳೆಯ ಗೇಟ್ನ ಒಂದು ಡಿಸೈನ್ ಬಳಕೆ ಮಾಡಿಕೊಂಡು ಇದೀಗ ಒಂದು ತಾತ್ಕಾಲಿಕವಾಗಿರುವಂತಹ ಗೇಟನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ತಯಾರಿ ಮಾಡಿಕೊಳ್ಳಾಗ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ತಾತ್ಕಾಲಿಕ ಗೇಟ್ ಬಹುತೇಕವಾಗಿ ತಯಾರಿ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಹೀಗಾಗಿ ಇವತ್ತು ಸಾಯಂಕಾಲ ಬದಲಿ ಗೇಟ್ ಅಳವಡಿಕೆ ಕಾರ್ಯ ಆರಂಭ ಆಗತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ತಾತ್ಕಾಲಿಕವಾಗಿ ಒಂದು ಗೇಟ್ ಅಳವಡಿಕೆ ಮಾಡೋದಕ್ಕೆ ಅಧಿಕಾರಿಗಳು ತಯಾರಿ ಮಾಡಲಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತಹ ವಿಷಯ. ಈ ನೀರಿದೆಯಲ್ಲ, ಆ ನೀರಿನ ಒಳಗೆ ಇಳಿದು ತಾತ್ಕಾಲಿಕ ಗೇಟನ್ನು ಅಳವಡಿಕೆ ಮಾಡಿ ಅದಕ್ಕೆ ಚೈನ್ ಸಿಸ್ಟಮ್ ಏನಿದೆ ಆ ಚೈನ್ ಲಿಂಕ್ ಸಿಸ್ಟಮ್ ಅನ್ನ ಕನೆಕ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಕಾಮಗಾರಿ ಕೂಡ ಭರದಿಂದ ಸಾಗಿದೆ. ಅದೇ ರೀತಿಯಾಗಿ ಆದಷ್ಟು ಬೇಗ ಬದಲಿ ಕ್ರಸ್ಟ್ ಗೇಟನ್ನು ತಯಾರಿ ಮಾಡುವಲ್ಲಿ ಅಧಿಕಾರಿಗಳು ಯಶಸ್ವಿ ಕೂಡ ಆಗಿದ್ದಾರೆ. ಇವತ್ತು ಸಾಯಂಕಾಲದಿಂದಲೇ ಬದಲಿ ಗೇಟ್ ಅಳವಡಿಕೆ ಮಾಡುವ ಕಾರ್ಯ ಆರಂಭ ಆಗತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ನಾಗರಾಜ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಸಿಎಂ ಅವರು ಭೇಟಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಧ್ಯವಾದಷ್ಟು ನೀರನ್ನ ಉಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಪ್ಲಾನಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಸಾಧ್ಯವಾದಷ್ಟು ನೀರನ್ನ ಉಳಿಸೋದಕ್ಕೆ ಯಾವ ರೀತಿಯಾಗಿ ಪ್ರಯತ್ನ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಕ್ರಸ್ಟ್ ಗೇಟ್ ಇವತ್ತು ಸಾಯಂಕಾಲ ಎಷ್ಟು ಗಂಟೆಯಿಂದ ಆರಂಭ ಆಗ್ಬೋದು ಅಳವಡಿಕೆ ಮಾಡುವಂಥದ್ದು ಅಂತ?
ಸಂತೋಷ್, ಏನು tungabhadra ಜಲಾಶಯದ 19ನೇ ಟ್ರಸ್ಟ್ ಗೇಟ್ ಚೈನ್ ಲಿಂಕ್ ಕಟ್ಟಾಗಿ ಆ ಏನ್ ಟ್ರಸ್ಟ್ ಗೇಟ್ ಇದೆ, ಟ್ರಸ್ಟ್ ಗೇಟ್ ಸಂಪೂರ್ಣವಾಗಿ ನದಿಯಲ್ಲಿ ಕೊಚ್ಕೊಂಡು ಹೋಗುವಂಥದ್ದು. ಈ ಕಾರಣಕ್ಕಾಗಿ ಅಪಾರ ಪ್ರಮಾಣದ ನೀರು ವ್ಯರ್ಥವಾಗಿ ನದಿ ಮೂಲಕ ಹೊತ್ತು ಹೋಗ್ತಾ ಇರುವಂತದ್ದು. ಇದರಿಂದಾಗಿ ಏನು tungabhadra ಜಲಾಶಯನ ನಂಬಿಕೊಂಡಂತ ಬಹಳಷ್ಟು ರೈತರು ಹೊತ್ತು ಆತಂಕಗೀಡಾಗಿದೆ. ಯಾಕಂದ್ರೆ 105 TMC ಅಲ್ಲಿ ಈಗಾಗಲೇ 61 ಎರಡು ಇದು ಬರುತ್ತೆ. ಒಂದು 65 TMC ಖಾಲಿ ಮಾಡಿ ಆ ಟ್ರಸ್ಟ್ ಗೇಟ್ ಅನ್ನ, ಹೊಸ ಟ್ರಸ್ಟ್ ಗೇಟ್ ಅನ್ನ ಅಳವಡಿಕೆ ಮಾಡಬೇಕು. ಅದರ ಬದಲಿಗೆ ಇನ್ನೊಂದು ಪ್ಲಾನ್ ಮಾಡ್ಕೊಂಡಿರೋದು ಸ್ವತಃ ಸರ್ಕಾರದವರು ಅಥವಾ ಸಚಿವರಾದ ಶಿವರಾಜ್ ಸಿಂಗ್ ಅವರು ಪ್ಲಾನ್ ಮಾಡಿದ್ದಾರೆ. ಇಲ್ಲ, ಏನು ಹೊಸ ಟ್ರಸ್ಟ್ ಗೇಟ್ ಅಳವಡಿಸೋ ಬದಲು ಈಗ ಇರೋ ನೀರಲ್ಲಿ ಒಂದು ಸ್ಟಾಪ್ ಲಾಗ್ ಅಂತ ಗೇಟ್ ಅಂತ ಬರುತ್ತೆ. ಅದು 60 ಅಡಿ ಅಗಲ ಮತ್ತು 20 ಅಡಿ ಉದ್ದದ ಒಂದು ಏನು ವಿನ್ಯಾಸದಲ್ಲಿ ಇರುವಂತಹ ಸ್ಟಾಪ್ ಲಾಗ್ ಗೇಟ್. ಇದು 70 ಟನ್ ತೂಕದನ್ನ ಒಳಗೊಂಡಿರ್ತದೆ. ಯಾಕಂದ್ರೆ ಏನು ಈಗ 19ನೇ ಗೇಟ್ ಅಲ್ಲಿ ಹೋಗ್ತಾ ಇರೋದು ಫೋರ್ಸ್ ನೋಡ್ತಾ ಇದ್ರೆ ಅದು ಸರಿಸುಮಾರು 30,000 ರಿಂದ 40,000 ಕ್ಯೂಸೆಕ್ ಫೋರ್ಸ್ ಅಲ್ಲಿ ನೀರು ಹೋಗ್ತಾ ಇದೆ. ಅದನ್ನ ಸ್ಟಾಪ್ ಮಾಡ್ಬೇಕಂದ್ರೆ ಈಗ ಸಾಮಾನ್ಯವಾಗಿ 10 ಟನ್ 20 ಟನ್ ಇದ್ರೆ ನಿಜವಾಗ್ಲೂ ಕೂಡ ಅದನ್ನು ಕೂಡ ಕೊಚ್ಕೊಂಡು ಹೋಗುತ್ತೆ. ಆ ಕಾರಣಕ್ಕಾಗಿ 70 ಟನ್ ತೂಕದ ಸ್ಟಾಪ್ ಲಾಕ್ ಗೇಟ್ ಅಂತೇಳಿ, ಅಂದ್ರೆ ಆ ಕಡೆ ಏನ್ ಗೇಟ್ ಕೊಚ್ಕೊಂಡೋಗಿದೆ ಅಲ್ಲಿ ಅಂತ ಭಾರದ 70 ಟನ್ ತೂಕದ ಭಾರದ ಸ್ಟಾಪ್ ಲಾಕ್ ಗೇಟ್ ಅನ್ನ ಏನು ನಿರ್ಮಾಣ ಮಾಡಿ ಅದನ್ನ ಇಳಿಸಿದ್ರೆ, ನೀರಿನಲ್ಲಿ ಇಳಿಸಿದ್ರೆ ಖಂಡಿತವಾಗ್ಲೂ ಕೂಡ ಈ ಪ್ಲಾನ್ ಸಕ್ಸಸ್ ಆಗ್ಬಹುದು ಅಂತೇಳಿ ಇಟ್ಕೊಂಡಿರೋದು. ಈ ಪ್ಲಾನ್ ಖಂಡಿತವಾಗ್ಲೂ ಸಕ್ಸಸ್ ಆದ್ರೆ ಖಂಡಿತವಾಗ್ಲೂ ಕೂಡ ರೈತರಿಗೆ ಬಹಳ ನಿಟ್ಟುಸಿರು ಬಿಟ್ಟಂತಾಗಿದೆ ಮತ್ತು ಸರ್ಕಾರಕ್ಕೆ ಕೂಡ ಒಂದು ನಿಟ್ಟುಸಿರು ಬಿಟ್ಟಂತಾಗುತ್ತೆ. ಯಾಕಂದ್ರೆ 70 ಟನ್ ತೂಕದಲ್ಲಿ ಅದು ಇಳಿಸಿದ್ರೆ ನಿಜವಾಗ್ಲೂ ಕೂಡ ಏನು ನೀರು ಹೋಗ್ತಾ ಇದೆ, ವ್ಯರ್ಥ ಹೋಗ್ತಾ ಇದೆ, ಅದೆಲ್ಲ ಸ್ಟಾಪ್ ಮಾಡಿ ಮತ್ತೆ ಜಲಾಶಯ ತುಂಬೋದು ಜನರಿಗೆ ಅನುಕೂಲ ಆಗ್ಬೋದು. ಅದು ಒಂದು ವೇಳೆ ಇದೇನಾದ್ರೂ ಫೇಲ್ಯೂರ್ ಆದ್ರೆ ಖಂಡಿತವಾಗ್ಲೂ ಕೂಡ ಜನರಿಗೆ ಮತ್ತಷ್ಟು ಆತಂಕ, ಯಾಕಂದ್ರೆ ಆತಂಕ ಸೃಷ್ಟಿ ಆಗುತ್ತೆ. ಅದ್ರ ಬದಲಿಗೆ ಏನು ಮೊದಲೇ ಪ್ಲಾನ್ ಇದೆ, 60 TMC ನೀರು ಹೊರಗೆ ಕಳಿಸ್ಬೇಕು, ಅನಿವಾರ್ಯವಾಗಿ ಏನು ಹೊಸ ಕ್ರಸ್ಟ್ ಗೇಟ್ ಇದೆ ಆ ಕ್ರಸ್ಟ್ ಗೇಟ್ ಅಳವಡಿಸ್ಬೇಕಂತೇಳಿ ಹೇಳ್ಕೊಂಡಿರೋದು. ಆದ್ರೆ ಇವತ್ತಿನಿಂದಾಗಲೇ ಭರದಿಂದ ಕಾಮಗಾರಿ ಸ್ಟಾರ್ಟ್ ಆಗಿರುವಂತದ್ದು. ಈಗಾಗಲೇ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಸ್ವತಃ ಸಿಎಂ ಅವ್ರ ಜೊತೆ ಮತ್ತು DK Shivakumar ಜೊತೆ, ಜಲಸಂಪನ್ಮೂಲ ಸಚಿವರಾದ DK Shivakumar ಜೊತೆ ಪ್ರತಿ 3 ಗಂಟೆಗೆ ಒಮ್ಮೆ ಕಾಲ್ ಮಾಡಿ ಈ ಬಗ್ಗೆ ಅಪ್ಡೇಟ್ ಅನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾಹಿತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಸ್ವತಃ ಇವತ್ತು ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಕೂಡ ಇವೆಲ್ಲ ಏನೇನು ಕೆಲಸಗಳಾಗ್ತಾ ಇದಾವೆ, ಅದೇ ರೀತಿಯಾಗಿ ಏನೇನು ಆಗಿರುವಂತದ್ದು, ಸಮಸ್ಯೆ ಏನಾಗಿರುವಂತದ್ದು ಎಲ್ಲ ಕೂಡ ಸವಿಸ್ತಾರವಾಗಿ ವಿವರಿಸಲಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸ್ಟಾಪ್ ಲಾಕ್ ಗೇಟ್ ಏನು ಇವತ್ತೇನು ಸಂಜೆ ಒಳಗೆ ಅಳವಡಿಸ್ತಾರೆ ಅಂತ ಹೇಳಿ ಮಾಹಿತಿ ಸಿಕ್ಕಿದೆ. ಅದೇನೋ ಅಳವಡಿಸಿದ್ರೆ ಖಂಡಿತವಾಗ್ಲೂ ಕೂಡ ಜನರಿಗೆ ಒಂದು ನಿಟ್ಟುಸಿರು ಬಿಟ್ಟಂಗಾಗುತ್ತೆ ಮತ್ತು ಜನರೆಲ್ಲ ಮೊಗದಲ್ಲಿ ಮಂದಹಾಸ ಮೂಡುತ್ತೆ. ಒಂದ್ ವೇಳೆ ಏನಾದ್ರೂ ಫೇಲ್ಯೂರ್ ಆದ್ರೆ ಖಂಡಿತಲ್ಲೂ ಕೂಡ ಅನಿವಾರ್ಯವಾಗಿ 60 TMC ನೀರು ಖಾಲಿ ಮಾಡಲೇಬೇಕು. ಅವಾಗ ಹೊಸ ಕ್ರಸ್ಟ್ ಗೇಟ್ ಅಳವಡಿಸುವ ಅನಿವಾರ್ಯತೆ ನಿರ್ಮಾಣ ಆಗುತ್ತೆ ಅಂತ ಹೇಳ್ಬೋದು ಸಂತೋಷ್.
ಈಗ ಮತ್ತೊಂದೆಡೆಯಲ್ಲಿ ನಾವು ನೋಡ್ತಾ ಇದ್ವಿ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದೇ ಆದರೆ ಪ್ರವಾಹದ ಪರಿಸ್ಥಿತಿ ಎದುರಾಗುವಂತಹ ಸಾಧ್ಯತೆ ಇತ್ತು. ಅದೇ ರೀತಿಯಾಗಿ ಅಧಿಕಾರಿಗಳು ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ರು. ಈಗ ಆ ಒಂದು ನದಿ ಪಾತ್ರದ ಜನ ಏನಿದ್ದಾರೆ, ಅಲ್ಲಿಯ ಸ್ಥಿತಿಗತಿ ಹೇಗಿದೆ ಅಂತ?
ಸಂತೋಷ್, ಈಗ ಏನಂತಂದ್ರೆ ಏನು ಸೆಕೆಂಡ್ ಆಪ್ಷನ್ ಇದೆ, ಸೆಕೆಂಡ್ ಬಿ ಪ್ಲಾನ್ ಇದೆ. ಆ ಬಿ ಪ್ಲಾನ್ ಅಂದ್ರೆ ಅದು ಸ್ಟಾಪ್ ಲಾಗ್ ಗೇಟ್. ಅಂದ್ರೆ 70 ಟನ್ ತೂಕದ ಸ್ಟಾಪ್ ಲಾಗ್ ಗೇಟ್ ಅನ್ನ ತರುವುದು ಸಾಮಾನ್ಯ ಅಲ್ಲ, ಅದು ಕ್ರೇನ್ ಮೂಲಕ ತರಬೇಕು. ಅದೇನಾದ್ರೂ ಸಕ್ಸಸ್ ಆದ್ರೆ ಖಂಡಿತವಾಗ್ಲೂ ಕೂಡ ಸಮಸ್ಯೆ ಏನಾಗಲ್ಲ. ಆದ್ರೆ ಸಕ್ಸಸ್ ಆಗದೇ ಇದ್ರ ಪಕ್ಷದಲ್ಲಿ ಅನಿವಾರ್ಯವಾಗಿ ಈಗ ಏನಂದ್ರೆ ಹೊರ ಹರಿವಿನ ಪ್ರಮಾಣ 1 ಲಕ್ಷ ಇದೆ. ಅದು ಅಂದ್ರೆ ಹಂತ ಹಂತವಾಗಿ ಜಾಸ್ತಿ ಮಾಡ್ಬೇಕಾಗ, ಯಾಕಂದ್ರೆ 60 TMC ಏಕಾಏಕಿಯಾಗಿ ನೀರು ಜಾಸ್ತಿ ಅದನ್ನ ಪ್ರತಿದಿನ 2 ಲಕ್ಷ 2.5 ಲಕ್ಷ ನೀರು ಬಿಡೋದ್ರಿಂದ ನದಿ ಪಾತ್ರದ ಜನರಿಗೆ ದೊಡ್ಡ ಆತಂಕ ಆಗಿದೆ. ಈ 1 ಲಕ್ಷ ಬಿಡ್ತದೆ, ಯಾಕಂತಂದ್ರೆ ಇದು ಸ್ಟಾಪ್ ಲಾಕ್ ಗೇಟ್ ಏನು ಅಳವಡಿಸಕ್ಕೆ ಪ್ಲಾನ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಿಟ್ಟು ಈ ಕಾರ್ಯಾಚರಣೆ ಮಾಡಲು ಸಿದ್ಧರಾಗಿರುವಂತದ್ದು. ಒಂದ್ ವೇಳೆ ಈ ಸ್ಟಾಪ್ ಲಾಕ್ ಗೇಟ್ ಏನಾದರೂ ಫೇಲ್ಯೂರ್ ಆದ್ರೆ ಖಂಡಿತವಾಗ್ಲೂ ಕೂಡ ಅನಿವಾರ್ಯವಾಗಿ ಜಾಸ್ತಿ ನೀರು ಬಿಡ್ಲೇಬೇಕಾಗುತ್ತೆ. 2 ಲಕ್ಷ 2.5 ಲಕ್ಷ ನೀರನ್ನು ಬಿಡಬೇಕಾಗುತ್ತೆ. ಯಾಕಂದ್ರೆ 60 TMC ಸಾಮಾನ್ಯವಾಗಿ 4-5 ದಿನಗಳ ಖಾಲಿ ಮಾಡ್ಬೇಕಂದ್ರೆ 2.5 ಲಕ್ಷ ಜಾಸ್ತಿ ಕ್ಕಿಂತ ನೀರು ಬಿಡಬೇಕಾಗುತ್ತೆ. ಅಂದಾಗ ಮಾತ್ರ ನದಿ ಪಾತ್ರದ ಜನರಿಗೆ ದೊಡ್ಡ ಆತಂಕ ಸೃಷ್ಟಿಯಾಗುತ್ತೆ. 2.5 ಲಕ್ಷ ಬಿಟ್ಟಾಗ ನದಿ ಪಾತ್ರದಲ್ಲಿರುವಂತಹ ಜಮೀನುಗಳು ನೀರು ಹೋಗ್ತವೆ, ನದಿ ಪಾತ್ರಕ್ಕೆ ಕೆಲವೊಂದಿಷ್ಟು ಮನೆಗಳ ನೀರು ಹೋಗ್ತವೆ. ಅಂತ ಸಂದರ್ಭದಲ್ಲಿ ಪ್ರವಾಹ ಭೀತಿ ಶುರುವಾಗುತ್ತೆ. ಆ ಕಾರಣಕ್ಕಾಗಿ ಈ ಸದ್ಯ ಮಟ್ಟಿಗೆ ಮಾತ್ರ 1 ಲಕ್ಷ ಕ್ಯೂಸೆಕ್ ಹೊರಹರಿವು ನೀರು ಬಿಡ್ತಾ ಇದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅಂದ್ರೆ ಕೆಲವೊಂದಿಷ್ಟು ಕಡೆ ಜಲ ಅಂದ್ರೆ ಬ್ರಿಡ್ಜ್ಗಳು ಜಲಾವೃತವಾಗಿದೆ ಹೊರತು ಗ್ರಾಮಕ್ಕೆ ನೀರು ನುಗ್ಗಿಲ್ಲ, ಜಮೀನುಗಳಿಗೆ ನೀರು ನುಗ್ಗಿಲ್ಲ. ಒಂದು ವೇಳೆ 2 ಲಕ್ಷಕ್ಕಿಂತ ಜಾಸ್ತಿ ಬಿಟ್ರೆ ಪ್ರವಾಹದ ಭೀತಿ ಉಂಟಾಗಲಿದೆ ಅಂತ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗೆ.